ನೋಡಿ ನಮಗೆಲ್ಲ ಗೊತ್ತಿದೆ ಏನು ಅವರಿಗೆ ಯಾವುದು ಅಸ್ತ್ರಗಳಿಲ್ಲ ಜನಪರವಾದಂಥ ಉತ್ತಮವಾದ ಕೆಲಸ ಮಾಡ್ತಿದ್ವಿ ಅವರೇನೋ ಅನ್ಕೊಂಡಿದ್ರು ನಾವು ಐದು ಗ್ಯಾರಂಟಿಗಳು ಕೊಟ್ಟು ಇವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ ಸರ್ಕಾರ ನಡೆಸೋಕ್ಕಾಗಲ್ಲ ಒಂದು ಇಲ್ಲ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಒಂದು ಇವೆರಡು ಆಪ್ಷನ್ ಇಟ್ಕೊಂಡಿದ್ರು ಎರಡನ್ನೂ ಸುಸೂತ್ರವಾಗಿ ಹೋದ್ರಿಂದ ಏನಾದ್ರು ಒಂದು ಉದ್ದೇಶ ಜನಗ ಯಾರಿಗೂ ಆಕ್ರೋಶ ಇಲ್ಲ ಈ ಬಿ ಜೆ ಪಿಗೆ ಅಧಿಕಾರ ಕಳ್ಕೊಂಡಿರಲ್ಲ ಅದು ಆಕ್ರೋಶ ಇದೆ ಅಷ್ಟೇ ಜನಗಳೆಲ್ಲ ಚೆನ್ನ ನೆಮ್ಮದಿಯಾಗಿದ್ದಾರೆ ಅವರೆಲ್ಲ ಅವರ ಒಂದು ರಾಜಕೀಯ ಒಂದು ಬೆಳೆ ಬಿಸಿಲು ಮಾಡ್ತಾರೆ ಅದಕ್ಕೆ ಅವ್ರು ನಾವೇನು ಸ್ವಲ್ಪಾಗೋ ಅವಶ್ಯಕತೆ ಇಲ್ಲ ಆದರೆ ಇವತ್ತು ಕೇಂದ್ರ ಸರ್ಕಾರದ ಪೆಟ್ರೋಲ್ ಗ್ಯಾಸ್ ಬೆಲೆ ಅದೇ ಅದನ್ನೇ ಹೇಳಿದ್ ನಾನು ಈಗ ಅವ್ರ ಮನೇಲೆ ಇದು ಬಿದ್ದಿದೆ ಏನಂತಿರೋದಕ್ಕೆ ಜಗಣವಿದಿದೆ ನಾನು ಮಣ ಒಡೆಯಕ್ಕೆ ಹೋಗ್ತಾರೆ ಕೇಂದ್ರ ಸರ್ಕಾರ ಅವ್ರದ್ದಿದೆ ಈಗ ನಮ್ಮ ಜಿ ಎಸ್ ಟಿ ಅಮೌಂಟೇ ಕೊಡ್ತಾಯಿಲ್ಲ ನಾವು ಜನಗಳ ಅಭಿವೃದ್ಧಿ ಕಾರ್ಯ ಮಾಡೋಣ ಅಂದರೆ ಜಿ ಎಸ್ ಟಿ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ ನಮಗೆಲ್ಲ ಗೊತ್ತಿದೆ ಈ ಥರ ತಾರತಮ್ಯ ಅಂತ ದುಡ್ಡು ಕೇಂದ್ರ ಸರ್ಕಾರ ಮಾಡ್ತಾಯಿದೆ ಇವರೇನಾರು ನಿಜವಾಗ್ಲೂ ಜನಪರವಾಗಿರೋರಾದರೆ ಕೇಂದ್ರ ವಿರುದ್ಧ ಹೋರಾಟನೂ ಮಾಡಲಿ ಇಲ್ಲ ಇವರು ಸಂಸದರ ನಿಯೋಗ ತಗೊಂಡೋಗಿ ಹೋಗಿ ನಮ್ಗೆ ಅನುದಾನ ತಂದು ಕೊಡಲಿ ಅದನ್ನ ಬಿಟ್ಟು ಸುಮ್ಮನೆ ಜನ ಆಕ್ರೋಶ ಸುಮ್ಮನೆ ಏನೇನೋ ಒಂದು ಕಾರ್ಯಕ್ರಮ ಮಾಡೋದು ಇದೇನೋ ಶೋಭೆ ತರೋಲ್ಲ ಅವರಿಗೆ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಖಾಲಿ ಇದ್ದಾಗ ಮಾತಾಡೋಣ ವಿಷಯ ಫುಲ್ ಇದೆ ಅಲ್ಲ ಖಾಲಿ ಇಲ್ಲ ಅಂದಲ್ಲ ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ ಅವಾಗ ಜಾರಕಿಹೊಳಿ ಸಾಹೇರು ಆಗ್ಬೋದು ನಾನು ಆಗ್ಬೋದು ಬಸವಂತ ಅವರು ಆಗ್ಬೋದು ಆಗಲಿ ಕುರ್ಚಿ ಖಾಲಿ ಆದ್ಮೇಲೆ ಯಾರು ಆಗ್ತಾರೆ ಹೇಳ್ಬಿಟ್ಟಿದೀನಿ ಅದು ರಿಪೀಟ್ ಮಾಡೋದು ಬೇಡ ಡಿಸೆಂಬರ್ ಆದಾಗ ಏನಾರು ಆಗ್ಲಿಲ್ಲ ಅಂದ್ರೆ ಬಂದು ಕಾಣ್ರಿ ಉತ್ತರ ಕೊಡ್ತೀನಿ ಅದೇ ಹೇಳಿದೆ ಉತ್ತರ ಕೊಟ್ಟೆ thank you